ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತು ಪ್ರೇಮ ಕಾವ್ಯ ಧಾರಾವಾಹಿ ಸ್ಟೋರಿನ ನೋಡ್ಕೊಂಬರೋಣ. ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮಹಾದೇವ ಒಂದು ಗಾಡಿಯಲ್ಲಿ ಬಿದ್ದುಬಿಟ್ಟು ಹೇಟ್ ಮಾಡ್ಕೊಂಡು ಬಂದಿರ್ತಾನೆ. ಹಾಗಾಗಿ ಕಾವ್ಯ ಕೇಳ್ತಿರ್ತೀರಿ, ಏನಿದು ಬಟ್ಟೆ ಎಲ್ಲ ಗಲೀಜಾಗಿದೆ, ಎಲ್ಲೋಗಿದೆ ಅಂತ ಕೇಳ್ತಿರ್ತಾಳೆ. ಏ ಗಾಡಿ ಸರ್ವಿಸಿಗೆ ಬಿಟ್ಟಿದ್ನ, ತುಂಬ ದಿನ ಆಗಿತ್ತು, ಸ್ವಲ್ಪ ಸ್ಕಿಡ್ ಆಯಿತು ಬಿದ್ದೆ ಅಂತ ಹೇಳ್ತಾರೆ. ಏ ಇಲ್ಲ, ನೀನು ಸುಳ್ಳು ಹೇಳ್ತಿದ್ಯಾ, ಯಾರ ಜೊತೆನೋ ಜಗಳ ಆಡ್ಕೊಂಬಂದಿದ್ಯಾ? ಅಯ್ಯೋ ಅಯ್ಯೋ ಇಲ್ಲಪ್ಪ, ನಾನು ಅಮ್ಮಂಗೆ ಮಾತು ಕೊಟ್ಟಿದ್ದೀನಿ ತಾನೆ, ಯಾರ ಜೊತೆನೂ ಜಗಳಕ್ಕೆ ಹೋಗಲ್ಲ ಅಂತ. ಸೊ ಹಂಗಾಗಿ ನಾನು ಮಾತು ಕೊಟ್ಟರು ತಪ್ಪಲ್ಲ, ನನ್ನ ಪ್ರಾಣ ಹೋದರೂ ಸರಿ ನಾನು ಮಾತು ಮಾತ್ರ ತಪ್ಪಲ್ಲ, ನಾನಂತೂ ಯಾರ ಜೊತೆನೂ ಜಗಳಕ್ಕೆ ಹೋಗಲ್ಲ ಅಂತ ಹೇಳ್ತೀನಿ. ಅದು ಜಗಳಕ್ಕೆ ಬಂದರೆ ನಿನ್ನ ಜೊತೆ ಮಾತ್ರ ಅಂತ ಹೇಳ್ತೇನೆ. ಹೌದೌದೌದು, ಏನು ಭಾರಿ ನೀನು ಸತ್ಯವಂತ, ನೀನು ಹೇಳ್ದಾಗೆ ಏನು ಎಲ್ಲ ನಡ್ಕೊಂಬಿಡ್ತೀಯಾ? ಮತ್ತು ಏ ಬಹದ್ದೂರ್ ಗಂಡು ಅಂದರೆ ಏನು ಅಂದ್ಕೊಂಡಿದ್ಯಾ, ಒಂದು ಸಲ ಮಾತು ಕೊಟ್ಟರೆ ಆಯಿತು ಆಯಿತಾ, ಅದರಲ್ಲೂ ಓ ನಿನ್ನ ಮಾತು ತಪ್ಪಿರೋದು ನಾನು ನೋಡಿಲ್ವಾ? ಅಯ್ಯೋ ಅಯ್ಯೋ, ಆ ದೇವರು ಯಾವುದೇ ಒಂದು ಸೂಚನೆ ಇಲ್ಲದೆ ಏನು ಮಾಡೋಕ್ಕಾಗಲ್ಲ. ನನ್ನಂಥ ಹುಡುಗಂಗೆ ನಿನ್ನಂಥ ಹುಡುಗಿನ ಕಟ್ಟಿಲ್ವಾ, ಹಾಗಾಗಿ ಅಂತ ಹೇಳ್ತಾನೆ. ಹೌದೌದು, ನಾನಂತೂ ನೀನು ಮಾಡಿರೋ ಅನ್ಯಾಯನ ಯಾವತ್ತೂ ಮರೆಯಲ್ಲ ಅಂತ ಹೇಳ್ತಾರೆ. ಹಾಂ ನೋಡೋಣ, ಒಪ್ಕೋತೀಯೋ ಇಲ್ವೋ ಅಂತ ಗೊತ್ತಾಗುತ್ತೆ ಅಂತ ಹಾಗೆ ಹೇಳ್ತಿರ್ತಾರೆ. ಇನ್ನೊಂದು ಕಡೆ ಮಲ್ಲಿಕಾರ್ಜುನ ಬರ್ತಿರ್ತಾನೆ. ಗರುಡ ಹಾಗೆ ಬಿದ್ದು ಒದ್ದಾಡ್ತಿರ್ತಾನೆ. ಅಮ್ಮ ಅಮ್ಮ ಅಂತ. ಆಗ ಏ ಯಾರೋ ಅವನು ಎದ್ದೊಳ ಮೇಲೆ, ಯಾಕೋ ನನ್ನ ಗಾಡಿಗೆ ಅಡ್ಡವಾಗಿ ಮಲಗಿದ್ಯಾ, ನನ್ನಂತೂ ಏನಾರ ಅಟ್ಯಾಕ್ ಮಾಡೋಕೆ ಬಂದರೆ ನೀನಂತೂ ಸುಮ್ಮನೆ ಬಿಡಲ್ಲ, ನನ್ನ ಕೈಲಿ ಮಚ್ಚಿದೆ ಅಂತ ಹೇಳ್ತಿರ್ತಾನೆ. ಆಗ ಗರುಡ ಜೋರಾಗಿ ಭಾವ ಭಾವ ಅಂತ ಹೇಳ್ಬಿಟ್ಟು ಜೋರಾಗಿ ಕೂಗ್ತಿರ್ತಾನೆ. ಆಗ ಗರುಡ ನೀನಾ ಅಂತ ಹೇಳ್ತಾನೆ. ಯಾಕೋ ಯಾಕೋ ಈಗ ಮಲಗಿದ್ಯಾ, ಯಾರೋ ಈಗ ಮಾಡಿದ್ದು ನಿನಗೆ ಅಂತ ಎಲ್ಲ ಕೇಳ್ತಾ ಇರ್ತಾಳೆ. ಅದು ಮಹಾದೇವ ಭಾವ, ಮಹಾದೇವ, ಮಹಾದೇವನ ಮಾಡಿದ್ದು. ಓ ಮಹಾದೇವ, ನಿನ್ನಂತೂ ನಾನು ಸುಮ್ಮನೆ ಬಿಡಲ್ಲ ಕಣೋ, ಯಾಕೋ ಹೆಂಗೆ ಮಾಡ್ದ ಅವನು ಅಂತ ಕೇಳ್ತಾ ಇರ್ತಾರೆ. ಇಲ್ಲಿ ಮನೆ ಹತ್ರ ಬಂದು ಅಟ್ಯಾಕ್ ಮಾಡ್ದ ಭಾವ ಅಂತ ಹೇಳ್ತಾರೆ. ಮಹಾದೇವ ನಿನ್ನಂತೂ ಬಿಡಲ್ಲ ಕಣೋ ಅಂತ ಹೇಳ್ಬಿಟ್ಟು ಕಾರಲ್ಲಿ ನೀರು ತೊಗೊಂಬಂದ್ಬಿಟ್ಟು ಆ ಗರುಡಿಗೆ ಕೂರಿಸ್ತಾನೆ. ಬಾ ಫಸ್ಟು ನಾವು ಹಾಸ್ಪಿಟಲ್ಗೆ ಹೋಗೋಣ ಅಂತ ಹೇಳ್ತಿರ್ತಾನೆ. ಅವನಂತೂ ಸುಮ್ಮನೆ ಬಿಡಲ್ಲ, ಅವನಿಗೊಂದು ಗತಿ ಕಾಣಿಸೋಣ ಬಾ ಅಂತ ಹೇಳ್ತಾನೆ. ಮಹಾದೇವ ನೀನು ಮಾಡ್ತೀನಿ ಸರಿಯಾಗಿ ಅಂತ ಹೇಳ್ಬಿಟ್ಟು ಮಲ್ಲಿಕಾರ್ಜುನ ಕೂಗಾಡ್ತಿರ್ತಾನೆ. ಆಗ ಬಾ ಮೊದಲು ಹಾಸ್ಪಿಟಲ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಆ ಗರುಡನ ನಿಧಾನವಾಗಿ ಎತ್ಕೊಂಡು ಕಾರೊಳಗಡೆ ಕೂರಿಸ್ಕೊತಾನೆ ಮಲ್ಲಿಕಾರ್ಜುನ. ಇನ್ನೊಂದು ಕಡೆ ಆಗ ಹಾಸ್ಪಿಟಲ್ಗೆ ತಕ್ಷಣಕ್ಕೆ ಕರ್ಕೊಂಡು ಹೊರಟೋಗ್ತಾರೆ. ಇನ್ನೊಂದು ಕಡೆ ಮಹಾದೇವ ಅವನ ಬೆನ್ನಲ್ಲಿ ಗಾಯ ಆಗಿರುತ್ತಲ್ಲ, ಅಲ್ಲಿಗೆ ಔಷಧಿ ಹಚ್ಕೊಳ್ಳೋಣ ಅಂತ ನೋಡ್ತಿರ್ತಾನೆ. ಅಯ್ಯೋ ಅಯ್ಯೋ ಇಷ್ಟೊಂದು ಆಗೋಗಿದೆಯಲ್ಲ, ಇಷ್ಟೊಂದು ಏಟಾಗಿದೆ, ತಡಿ ಮೂಲ ಮಚ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಆಯಿಲ್ಮೆಂಟ್ ಹಾಕ್ಕೊಳ್ಳೋಕ್ಕೆ ಅಂತ ಹೋಗ್ತಿರ್ತಾನೆ. ಅಯ್ಯೋ ದೇವ್ರೇ, ಎಟೋಗ್ತಾನೆ ಇಲ್ವಲ್ಲಪ್ಪ ಇದು, ಏನು ಮಾಡೋದು ಗೊತ್ತಾಗ್ತಿಲ್ವಲ್ಲ, ಇಷ್ಟೊಂದು ಗಾಯ ಆಗಿದೆ ಅಂತ ಒಬ್ಬನೇ ಒಬ್ಬನೇ ಮಾತಾಡ್ತಿರ್ತಾನೆ. ಅದೇ ಟೈಮ್ಗೆ ಕಾವ್ಯ ಬರ್ತಾರೆ. ಹೇ ಏನು ನೀನೇನು ಎಕ್ಸಸೈಸ್ ಮಾಡ್ತಾಯಿದ್ಯಾ, ಏನು ಮಾಡ್ತಿದ್ಯಾ, ಹೆಂಗೆ ಆಡ್ತಿದ್ಯಾ, ನಿನ್ನ ಪಜ್ಜಿತಿ ನೋಡಿ ನನಗಂತೂ ಬಿದ್ದು ಬಿದ್ದು ನಗು ಬರ್ತಿದೆ. ಹ್ಞೂ ಕಣವ್ವ, ನನಗೆ ಬಿದ್ದು ಬಿದ್ದು ನಗು ಬರುತ್ತೆ, ನನಗೆ ಇಲ್ಲಿ ಗಾಯ ಆಗಿದೆ ಅಂತ ಮೂಲ ಮುಚ್ಕೊಳ್ಳೋಕ್ಕೆ ಅಂತ ನಾನು ಕಷ್ಟಪಡ್ತಿದ್ರೆ ನಿನಗೆ ನಗು ಬರುತ್ತಲ್ವಾ ಅಂತ ಹೇಳ್ತಿದ್ದೆ. ಹಾಂ ಇರಲಿ ಇರಲಿ ಕೊಡು, ನಾನು ಅದನ್ನು ಹಚ್ಕೊಡ್ತೀನಿ ಅಂತ ಹೇಳ್ತೀನಿ. ಏನು ನೀನು ಹಚ್ಕೊಡ್ತೀಯಾ ಅಂತ ಕೇಳ್ತಾರೆ. ಅಯ್ಯೋ ದೇವ್ರೇ, ನನಗಂತೂ ಕನ್ಫ್ಯೂಸ್ ಆಗ್ತಿತ್ತಲ್ಲಪ್ಪ, ಇದೇನು ಕನಸೋ ನನ್ಸೋ ಗೊತ್ತಾಗ್ತಿಲ್ವಲ್ಲ ಏನಿದು ಅಂತ ಹೇಳ್ತೀವಿ. ಹ್ಞೂ ನೀನೇನೆ, ನೀನು ನನ್ನ ಕಾವ್ಯನೇ? ಅಲ್ಲ ಅಲ್ಲ ಕಾವ್ಯನೇ, ನನಗೆ ಮುಲಾಮು ಹಚ್ತೀನಿ ಅಂತ ಹೇಳ್ತಾ ಇದೀಯಾ, ದುಡ್ಡಾಗೂ ಹೇಳ್ತಾ ಇದೀಯಾ? ಹ್ಞೂ ನಾನೇ ಹೇಳ್ತಿರೋದು, ಕೊಡು ತಿರ್ಕೋ ಆ ಕಡೆ ಅಂತ ಹೇಳ್ತೀಯ. ನೀನು ಇಷ್ಟೊಂದು ಹೀಗೆಲ್ಲ ಮಾತಾಡ್ತಿದ್ರೆ ಅಷ್ಟೇ, ಆಮೇಲೆ ನಾನು ಹಚ್ಚೋದೇ ಇಲ್ಲ, ನಾನಿಂದ ಹೊರಟೋಗ್ತೀನಿ. ಸರಿ ಸರಿ ಸರಿ, ಆಯಿತು ಆಯಿತು, ಈ ಭಾಗ್ಯ ವರ್ಷಕ್ಕೊಂದೇ ಸಲ ಬರೋದು ನನಗೆ, ಆಯಿತು ಹಚ್ಚು ಹಚ್ಚು ಅಂತ ಹೇಳಿಬಿಟ್ಟು ಕೊಡ್ತೇನೆ. ಏನಿದು ಇಷ್ಟೊಂದು ಮಾಡ್ಕೊಂಬಂದಿದ್ಯಾ ಗಾಯನ ಅಂತ ಹೇಳ್ತಿರ್ತಾಳೆ. ಇನ್ನೊಂದು ಕಡೆ ಮಹಾದೇವಕ್ಕೆ ಅವಳು ಮೊಲ ಹಚ್ಚುತ್ತಿರೋದನ್ನು ಹಾಗೆಯೇ ನೋಡ್ತಾ ಇರ್ತಾಳೆ. ಅವನಿಗೊಂಥರ ಮನಸ್ಸಲ್ಲಿ ಒಂಥರ ಚಿಟ್ಟೆ ಬಂದಂಗೆ ಆಗ್ತಾ ಇರುತ್ತೆ, ಏನೇನೋ ಅಂತ ಅನ್ನಿಸ್ತಿರುತ್ತೆ ಮನಸ್ಸೊಳಗಡೆ. ಆಗ ಕಾವ್ಯ, ಏ ಏನಿದು ಯಾಕೆ ಹಿಂಗೆ ನೋಡ್ತಾ ಇದೀಯಾ ಅಂತ ಹೇಳ್ತಾರೆ. ಅಯ್ಯೋ ಅದು ನನಗೆ ಹೆಂಗೆಂಗೋ ಆಗ್ತೈತೆ ಕಾವ್ಯ, ನೀನು ಮುಲಾಮು ಹಚ್ತಿದ್ರೆ. ಏ ಏನಿಲ್ಲ ಸುಮ್ಮನೆ ನಿಂತ್ಕೊಳ್ಳೋ ಅಂತ ಹೇಳ್ತಾರೆ. ಹೌದು ಮನಸ್ಸಲ್ಲಿ ಏನೋ ಚಿಟ್ಟೆ ಹಾರಾಡ್ದಂಗೆ ಆಯ್ತೈತೆ ಅಂತ ಹೇಳ್ತಾರೆ. ಹ್ಞೂ ಹಾರಾಡುತ್ತೆ ಹಾರಾಡುತ್ತೆ, ನಿಂಗೆಲ್ಲ ಹಾರಾಡುತ್ತೆ, ನೀನು ಹಿಂಗೆ ಯಾವಾಗಲೂ ಹಚ್ತಾ ಇದ್ರೆ ನಂಗೊಂಥರ ಬೋ ಖುಷಿ ಆಯ್ತಿರುತ್ತೆ ಕಂದ. ಏ ಏನೇನು ಮಾತಾಡ್ತಿದ್ಯೋ, ಮನ್ಸೊಳಗೆ ಏನೇನೋ ಪ್ರೀತಿ ಹುಡ್ತೈತೆ ಕಾವ್ಯ. ಅಲೋ ಈ ವಾಸೆ ಎಲ್ಲ ಏನೋ ಇಟ್ಕೋಬೇಡ ಆಯಿತಾ, ನಾನೇನೋ ಕಷ್ಟಪಡ್ತಿದ್ಯಾ ಅಂತ ಹಚ್ಚಕ್ಕೆ ಬಂದರೆ ನೀನು ಏನೇನೋ ಮಾತಾಡ್ತಿದ್ಯಾ, ಏನು ಓವರ್ ಬಿಲ್ಡಪ್ ತಗೋತಾ ಇದೆಯಾ ಅಂತ ಹೇಳ್ತಾಳೆ. ಆಗ ಮಹಾದೇವ ಕನ್ಸು ಕಾಣ್ತಾ ಇರ್ತಾನೆ. ಹಾ ಹಾ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ತಾರೆ. ಕನ್ಸು ಕಾಣ್ತಾ ಹಾಗೆ ಕಾವ್ಯ ಸಾಫ್ಟಾಗಿ ಸ್ವಲ್ಪ ಮಾತಾಡ್ತಾರೆ. ಏನು ಮಹಾದೇವ ಇಷ್ಟೊಂದು ಗಾಯ ಮಾಡ್ಕೊಂಬಂದಿದ್ಯಾ, ನಿನ್ಗೇನು ಗೊತ್ತಾಗಲ್ವಾ, ಗಾಡಿಯೆಲ್ಲ ಓಡಿಸ್ಬೇಕಾರೆ ನಿಧಾನಕ್ಕೆ ಓಡಿಸ್ಬೇಕು ಅಂತ ನಿನಗೆ ಗೊತ್ತಾಗಲ್ವಾ, ಎಷ್ಟೊಂದು ಏಟ್ ಮಾಡ್ಕೊಬಂದಿದ್ಯಾ ನೋಡು, ಬಾಯ್ಲಿ ಕೂತ್ಕೋ ಅಂತ ಹೇಳ್ಬಿಟ್ಟು ಹಾಗೆ ಕೂರಿಸ್ಬಿಟ್ಟು ಉಪ್ಪಿನ ಕಾವು ತಗೊಬರೋಕ್ಕೆ ಅಂತ ಹೋಗ್ತಾಳೆ. ಆಹಾ ಏನಪ್ಪ ಇದು, ಇವಳು ಇಷ್ಟೊಂದು ಪ್ರೀತಿಯಿಂದ ಮಾತಾಡ್ತಿದ್ರೆ ನನಗಂತೂ ಮನಸ್ಸು ಎಲ್ಲೆಲ್ಲೋ ಹೋಗ್ತೈತೆ ಅಂತ ಹೇಳ್ತಾರೆ. ಆಗ ಸ್ವಲ್ಪ ಬಿಸಿನೀರು ಕಾವನ್ನ ತೊಗೊಂಡು ಬರ್ತಾಳೆ. ಮಹಾದೇವ ನೋಡು ಎಷ್ಟೊಂದು ಏಟ್ ಮಾಡ್ಕೊಂಡಿದ್ಯಾ, ನೀನು ಮನೆಯಿಂದ ಹೊರಗೆ ಹೋಗ್ಬೇಕಾರೆ ನನಗಂತೂ ಎಷ್ಟು ಜೀವ ಪುಕ್ಕ ಪುಕ್ಕ ಅಂತಿರುತ್ತೆ ಗೊತ್ತಾ, ಎಲ್ಲಿ ಏನು ಮಾಡ್ಕೊಂಬರ್ತೀಯೋ ನೀನು ಅಂತ. ಸ್ವಲ್ಪ ಗಮನ ಇಟ್ಟು ಗಾಡಿ ಓಡಿಸು ಮಹಾದೇವ, ಈ ಮನೇಲಿ ನಾನು ಕೂಡ ಇದ್ದೀನಿ, ನಿನಗೋಸ್ಕರ ಈ ಜೀವ ಒಂದು ಕಾಯ್ತಾ ಇರುತ್ತೆ ಅನ್ನೋದು ಅರ್ಥ ಮಾಡ್ಕೊ. ಆಯಿತು ಕಾವ್ಯ, ನೀನು ಇಷ್ಟು ಹೇಳಿದ ಮೇಲೆ ಮುಗೀತು, ನಾನು ನಿಧಾನಕ್ಕೆ ಓಡಿಸ್ತೀನಿ ಇನ್ಮೇಲೆ ಅಂತ ಹಾಗೆ ಮಾತಾಡ್ತಾ ಬೇಕಾರೆ ರಪ್ ಅಂತ ಹಾಗೆ, ಹೇ ಯಾಕೋ ಏನು ಮಾಡ್ತಿದ್ಯಾ, ಏನು ನಿಂತಿದ್ಯಾ ಹಾಗೆ? ಅಯ್ಯೋ ನಾನೇನೋ ಒಂದು ಸೂಪರ್ ಕನ್ಸು ಕಾಣ್ತಿದ್ದೆ, ನೀನು ವಾಪಸ್ ಕರ್ಕೊಂಬಂದ್ಬಿಟ್ಯಾ ರಪ್ ಅಂತ. ಕನ್ಸು ಕಾಣ್ತೀಯ ಕಾಣ್ತೀಯ ನೀನು, ಕನ್ಸು ಕಾಣ್ದಲೇ ಏನು ಮಾಡ್ತೀಯ ನೋಡು, ನಾನೇನೋ ಔಷಧಿ ಹಚ್ಕೊಳಕ್ಕಾಗ್ತಿಲ್ಲ ಅಂತ ಹಚ್ತಾ ಇದ್ದರೆ ನೀನು ಏನೇನೋ ಕನ್ಸು ಕಾಣ್ತಿದ್ಯಾ. ಅಯ್ಯೋ ನನ್ನ ಎದೆ ಒಳಗೆ ಏನೋ ಢವ ಢವ ಅಂತಿದೆ ಕಾವ್ಯ, ಏನು ಹೇಳ್ತಿದ್ಯಾ? ಅಯ್ಯೋ ನನ್ನ ಮನಸ್ಸಲ್ಲಿ ಪ್ರೀತಿ ಚಿಲುಮೆ ಅನ್ನೋದು ಹುಡ್ತಾ ಇದೆ. ಏ ನಿನಗೆ ಲೂಸ್ ಬಂದಿದೆ ತಗೋ ಇಟ್ಕೋ ಅಂತ ಹೇಳ್ಬಿಟ್ಟು ಹೊರಟೋಗ್ತಾಳೆ. ಆಹಾ ಎಷ್ಟು ಚೆನ್ನಾಗಿತ್ತು ಕನಸು, ಅದೆಲ್ಲ ನಿಜ ಆದರೆ ಏನು ಚೆನ್ನಾಗಿರುತ್ತೆ ಅಂತ ಅನ್ಕೋತಾರೆ. ಇನ್ನೊಂದು ಕಡೆ ಮಹೇಶ್ವರಿ ಕೈ ಗೋರಂಟಿ ಹಾಕ್ತಾ ಇರ್ತಾಳೆ ಪೂರ್ವಿಗೆ. ಎಷ್ಟು ಚೆನ್ನಾಗಿ ಕಾಣ್ತಿದೆ ಪೂರ್ವಿ ಗೋರಂಟಿ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಪಂಚಮಿನೇ ಬರ್ತಾಳೆ, ಹಾಗೆ ಡೌ ಹೊಡಿತಾ ಇರ್ತಾಳೆ. ಹಾಂ ಹೌದು ಕಣಮ್ಮ, ನಮ್ಮ ಮಗಳು ಮದುವೆನೂ ಫಿಕ್ಸ್ ಆಗಿದೆ, ಮನೇಲಿ ಎಲ್ರಿಗೂ ಕೂಡ ಗೋರಂಟಿ ಹಾಕೋಬೋದಿತ್ತು, ಯಾರೋ ಏನೋ ಪಿನ್ ಇಟ್ಬಿಟ್ರು ಆ ಗರುಡ ಮತ್ತು ಮಲ್ಲಿಕಾರ್ಜುನ ನನ್ನ ಮಗಳು ಮದುವೆನೇ ನಿಂತಾಯಿತು. ಆ ಟೀಚರ್ ಆಗಿದ್ರೆ ಸಿಕ್ಕಿದ್ರೆ ಒಳ್ಳೇದಾಯಿತು. ಈ ಕಾಲದಲ್ಲಿ ಒಳ್ಳೆ ಹುಡುಗರು ಸಿಕ್ಕದೇ ಕಷ್ಟ. ಅಂಥದ್ರಲ್ಲಿ ಮಾತು ಬರೆದೋದ್ರೊಳಗೆ ಮಾತು ಮದುವೆ ಆಗ್ತೀನಿ ಅಂತ ಮುಂದೆ ಬಂದು ಈ ಥರ ಆಗಿದ್ದು ನೆನೆಸ್ಕೊಂಡ್ರೆ ತುಂಬಾ ಬೇಜಾರಾಗುತ್ತೆ ಪೂರ್ವಿ. ಈ ಥರ ಎಲ್ಲ ಆಗಬಾರ್ದಿತ್ತು ನಮ್ಮ ಪಂಚಮಿಗೆ. ಏನು ಮಾಡೋಕ್ಕಾಗುತ್ತೆ, ಅವ್ರವ್ರ ಹಣೆ ಬರದಲ್ಲಿ ಏನು ಬರುತ್ತೆ ಅದೇ ಆಗುತ್ತೆ ಅಂತ ಹೇಳ್ತಿರ್ತಾರೆ. ಒಂದು ಕಡೆಯಿಂದ ಹಾಗೆ ಕಾವ್ಯ ಬರ್ತಿರ್ತಾಳೆ. ಕಾವ್ಯ ಪಂಚಮಿ ಹತ್ರ ಹಾಗೆ ನಿಂತ್ಕೊಂಡಿರ್ತಾಳೆ. ಏನು ಮಾಡೋಕ್ಕಾಗುತ್ತೆ ಬಿಡು ಪೂರ್ವಿ, ನಮ್ಮ ಹಣೆ ಬರ ಏನು ಮಾಡೋಕ್ಕಾಗಲ್ಲ, ನನ್ನ ಮಗಳಿಗೆ ಕನ್ಯೆಯಾಗೆ ಉಳಿಬೇಕು ಅಂತ ಏನು ಹಣೆ ಬರದಲ್ಲಿ ಬರೆದಿದೆಯೋ ಏನೋ ಗೊತ್ತಾಗ್ತಿಲ್ಲ ಅಂತ ಅನ್ಕೋತಾಳೆ. ಆಗ ಪೂರ್ವಿನೂ ಕೂಡ ಅಲ್ಲೇ ಕೂತಿರ್ತಾರೆ. ಪಂಚಮಿ ಯಾಕೆ ಇಲ್ಲಿ ನಿಂತಿದ್ಯಾ, ಅವ್ರು ಹೇಳಿದ್ಕೆಲ್ಲ ಬೇಜಾರು ಮಾಡ್ಕೊಬಾರ್ದು ಆಯಿತಾ, ನಿನ್ನ ಕೈಗೂ ನಾನು ಗೋರಂಟಿ ಹಚ್ತೀನಿ ಆಯಿತಾ, ಗೋರಂಟಿ ತೊಗೊಂಬರ್ತೀನಿ ಅಂತ ಹೇಳ್ತಾರೆ. ನನಗೆ ಬೇಡ ಅಂತ ಹೇಳ್ತಾಳೆ ಪಂಚಮಿ. ಏ ತಡಿ, ನಾನು ನಿನ್ನ ಕೈಗೆ ಗೋರಂಟಿ ಹಾಕ್ಕೊಡ್ತೀನಿ ಅಂತ ಹೇಳ್ತಾರೆ. ಆಗ ಮಹೇಶ್ವರಿ, ಹ್ಞೂ ಪೂರ್ವಿ ಬಾ ಹೋಗೋಣ ಅಂತ ಹೇಳ್ತಾರೆ. ಆಗ ಪಂಚಮಿ, ನೀನು ಬೇಜಾರು ಮಾಡ್ಕೋಬೇಡ ಕಣಮ್ಮ, ಯಾವುದಕ್ಕೂ ಎಲ್ಲ ಸರಿಯಾಗುತ್ತೆ ಅಂತ ಹಾಗೆ ಡವ್ ಹೊಡಿತಿರ್ತಾಳೆ. ಪಂಚಮಿ ಬಾ, ನೀನು ಯಾಕೆ ಇಲ್ಲಿ ನಿಂತಿದ್ಯಾ, ನಾನು ನಿನ್ನ ಕೈಗೆ ಗೋರಂಟಿ ಹಚ್ತೀನಿ, ಕೊಡಿನ ಕೈಯ ಅಂತ ಹೇಳ್ತಾರೆ. ಈ ಗೋರಂಟಿಗೆ ಒಂದು ಬೆಲೆ ಇರಲ್ಲ, ನಿನ್ನ ಕೈಗೆ ಹಚ್ಚಲಿ ಅಂದರೆ ವಾ ಎಷ್ಟು ಚೆನ್ನಾಗಿದೆ ನಿನ್ನ ಕೈ, ಪಳ ಪಳ ಅಂತ ಹೊಳಿತಿದೆ, ಕೊಡು ಗೋರಂಟಿ ಹಚ್ಕೊಡ್ತೀನಿ ಅಂತ ತಗೋತಾನೆ. ಅದೇ ಟೈಮ್ಗೆ ಮಹಾದೇವ ಬರ್ತಾರೆ. ಲವರ್ ಬಾಯ್ ಆಗ್ಬಿಟ್ಟಿದ್ದಾನೆ ಎಲ್ಲ ಮಹಾದೇವ ಅಂತಲೇ ಹೇಳ್ಬೋದು. ಹಾಗೇ ಮಹಾದೇವ ಕಾವ್ಯನ ಹಾಗೆ ನೋಡ್ಕೊಂಡು ನೋಡ್ಕೊಂಡು ಬರ್ತಾ ಇರ್ತಾರೆ. ಅವ್ರ ಪಾಡಿಗೆ ಅವಳ ಪಾಪ ಕಾವ್ಯ ಗೋರಂಟಿನ ಹಾಕ್ತಾ ಇರ್ತಾಳೆ. ಹಾಗೆ ಮಧ್ಯದಲ್ಲಿ ಒಂದು ಸಾಂಗ್ ಬರ್ತಿರುತ್ತೆ. ಮಹಾದೇವ್ಗೆ ಅವ್ನ ಮನಸ್ಸಲ್ಲಿ ಒಂಥರ ಚಿಟ್ಟೆ ಬಂದಂಗೆ ಆಗ್ತಿರುತ್ತೆ. ಕಾವ್ಯ ಅವ್ನು ಬಂದು ಬೆನ್ನಿಗೆ ಔಷಧಿ ಹಚ್ಚಿದ ಮೇಲಂತೂ ಅವ್ನ ಮನಸ್ಸಂತೂ ಕುಣಿದಾಡ್ತಿರುತ್ತೆ. ನನ್ನ ಮನಸ್ಸಲ್ಲೂ ಈ ಥರ ಪ್ರೀತಿ ಅನ್ನೋದು ನಿಜವಾಗ್ಲೂ ಇದೆಯಾ, ನಿಜವಾಗ್ಲೂ ಹುಡ್ತಾ ಇದೆಯಾ ಅನ್ನೋದೇ ಮಹಾದೇವ್ಗೆ ಸ್ವಲ್ಪ ಆಶ್ಚರ್ಯ ಆಗಿರುತ್ತೆ. ಆಗ ಗೋರಂಟಿ ಹಚ್ತಾ ಹಚ್ತಾ ಹಾಗೆ ಕಾವ್ಯನೇ ನೋಡಿಕೊಂಡು ಮಹಾದೇವ ನಿಂತಿರ್ತಾರೆ. ಕಾವ್ಯರು ಹಾಗೆ ಸ್ವಲ್ಪ ಹಾಗೆ ರೊಮ್ಯಾಂಟಿಕ್ ಮೂಡಲ್ಲಿ ನೋಡ್ತಾ ಇರ್ತಾರೆ. ಅಂದರೆ ಮಹಾದೇವ ಇಲ್ಲಿ ಕನಸು ಕಾಣ್ತಾ ಇರ್ತಾರೆ, ಕಾವ್ಯ ಹೀಗಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ವ ಅಂತ. ಹಾಗೆ ಕಾವ್ಯ ಅವನ ಹತ್ರಕ್ಕೆ ಬರ್ತಾರೆ. ಏನು ಹಾಗೆ ನೋಡ್ತಾ ಇದೆಯಾ ಅಂತ ಹೇಳ್ತಾರೆ. ನಾನೇನು ಹಾಗೆ ನೋಡ್ತಿಲ್ಲಪ್ಪ, ಹಾಗೆ ಸುಮ್ಮನೆ ನೋಡ್ತಾ ಇದ್ದೀನಿ, ನಿಂಗೂ ಗೋರಂಟಿ ಹಚ್ಚಲ, ಕೊಡು ಗೋರಂಟಿ ಹಚ್ಕೊಡ್ತೀನಿ ಅಂತ ಹೇಳಿಬಿಟ್ಟು ಮಹಾದೇವನ ಕಾವ್ಯಕ್ಕೆ ಅವನ ಹೆಸರು ಕೂಡ ಬರೀತಾಳೆ ಕಾವ್ಯ. ಏನಿದು ಇಷ್ಟೊಂದು ಹೀಗೆಲ್ಲ ರೊಮ್ಯಾಂಟಿಕ್ಕಾಗಿ ನೋಡ್ತಿದ್ಯಾ, ಹಾಂ ಮತ್ತು ನೀನು ನೋಡ್ತಾ ಇದ್ದರೆ ನಾನು ಹಾಗೆ ಕಳ್ಳೋಗ್ತಿದ್ದೀನಿ, ನನ್ನ ಮನಸ್ಸಲ್ಲಿ ಅಷ್ಟು ಪ್ರೀತಿ ಆಸೆ ಅನ್ನೋದು ನಿನ್ನ ಮೇಲೆ ಹುಡ್ತಾ ಇದೆ ಕಾವ್ಯ ಅಂತ ಹೇಳ್ತಿರ್ತಾರೆ ಮಹಾದೇವ. ಹ್ಞೂ ಹೌದಾ, ಮತ್ತೆ ಮತ್ತಿನ್ನೇನು ಬರ್ತಿದೆ ಅಂತ ಹೇಳ್ತಾರೆ. ಹೌದು, ನೀನು ನನ್ನ ಲೈಫ್ ಬಂದಮೇಲೆ ನನ್ನ ಲೈಫು ತುಂಬಾ ಬದಲಾಗೋಗಿದೆ ಅಂತ ಹೇಳ್ತಾರೆ. ಹೌದು, ನಿನ್ನ ನೋಡ್ತಾ ನೋಡ್ತಾ ನನ್ನ ಜೀವನವೇ ಬದಲಾಗೋಯ್ತು ಅಂತ ಹೇಳ್ತಾರೆ. ಹೇ ಮಹಾದೇವ ಸಾಕು ಬಿಡು ಅಂತ ಹೇಳ್ತಾರೆ. ಕೂದಲನ್ನ ಹೀಗೆ ಬಾಚಬಾರ್ದು, ನಿನ್ನ ಕೂದಲು ತುಂಬ ಚೆನ್ನಾಗಿದೆ, ಸ್ವಲ್ಪ ಫ್ರೀ ಹೇರ್ಸಾಗಿ ಬಾಚಬೇಕು ಅಂತ ಹೇಳ್ತಾರೆ. ಹೌದಾ, ಹಾಗಾದರೆ ಹಾಗೆ ಬರ್ತೀನಿ, ನಿನ್ಗೆ ಹೇಗಿಷ್ಟ ಹಾಗೆ ನಾನು ಚೇಂಜ್ ಆಯ್ತೀನಿ, ನಿನ್ನ ಸುತ್ತ ನಾನು ಸುತ್ತುತ್ತಾನೆ ಇರ್ತೀನಿ. ಈ ಹೂವಿನ ಸುತ್ತ ದುಂಬಿ ಹೆಂಗೆ ಸುತ್ತುತ್ತಾ ಇರುತ್ತೆ ಅದೇ ರೀತಿ ನಾನು ಕೂಡ ನಿನ್ನ ಸುತ್ತ ಸುತ್ತಾ ಇರ್ತೀನಿ ಕಾವ್ಯ. ನಿಜವಾಗ್ಲೂ ನಾನು ನಿನ್ನಂಥ ಹೆಂಡತಿ ಪಡೆಯೋಕ್ಕೆ ತುಂಬಾ ಅದೃಷ್ಟ ಮಾಡಿದ್ದೀನಿ ಕಾವ್ಯ. ನೀನು ನೋಡ್ತಾ ಇದ್ದರೆ ನನಗಂತೂ ಎಲ್ಲೂ ಹೋಗೋಕ್ಕೆ ಮನಸ್ಸೇ ಬರ್ತಿಲ್ಲ. ಆ ಮೂಗುತಿ ಥರ ಪಳ ಪಳ ಹೊಳೆಯುವಂಥ ಕಣ್ಣುಗಳು, ನಿನ್ನ ಮೂಗು, ನಿನ್ನ ಅರಳಿರುವ ಮುಖ ನೋಡ್ತಾ ಇದ್ದರೆ ನಿಜವಾಗ್ಲೂ ನಾನು ಹಿಂದೆ ಇದ್ದ ಮಹಾದೇವನ ಅಂತ ಅನಿಸುತ್ತೆ. ನನಗೆ ಎಷ್ಟು ಕೋಪ ಆಯಿತು ಅಷ್ಟು ಕೋಪ ಎಲ್ಲ ಕಮ್ಮಿಯಾಗಿ ಎಲ್ಲ ಕೂಡ ಮರ್ತ್ಬಿಟ್ಟಿದ್ದೀನಿ ನಿನ್ನ ನೋಡ್ತಾ ನೋಡ್ತಾ. ನಿಜವಾಗ್ಲೂ ನೀನೊಂಥರ ಅದೃಷ್ಟ ದೇವತೆ ಕಾವ್ಯ ನನ್ನ ಲೈಫಲ್ಲಿ ಬಂದಮೇಲೆ ಅಂತ ಹೇಳ್ತಾರೆ. ಹೌದಾ, ನಿಜವಾಗ್ಲೂ? ಹೌದು ಕಾವ್ಯ, ನಿನ್ನನ್ನು ಹೆಂಡತಿಯಾಗಿ ಪಡೆಯೋಕ್ಕೆ ನಾನಂತೂ ತುಂಬಾ ಅದೃಷ್ಟ ಮಾಡಿದ್ದೀನಿ ಅಂತ ಹೇಳ್ತಾನೆ. ಇದು ಇವತ್ತಿನ ಸ್ಟೋರಿ. ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.